ನಾಡಹಬ್ಬ Mysuru Dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ Mysuru Dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ Mysuru Dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ mysuru dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ mysuru dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ mysuru dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ.
ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ Mysuru Dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.
ನಾಡಹಬ್ಬ Mysuru Dasara ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಆದರೆ ಮಳೆಯ ಎಫೆಕ್ಟ್ ಕೂಡ ತಟ್ಟಿದೆ ಮೈಸೂರು ದಸರಾಗೆ. ಕೆಸರು ಗದ್ದೆಯಂತಾಗಿದೆ ಮೈಸೂರಿನ JK ground. ರೈತ ದಸರಾ ಹಾಗೂ ಡಾಗ್ ಶೋಗೆ ಮಳೆ ಅಡ್ಡಿಯಾಗಿದೆ. ಇದೇ JK ಗ್ರೌಂಡ್ನಲ್ಲಿ ಈ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಲಾಗಿತ್ತು. ಆದರೆ ಮೈಸೂರು ದಸರಾಗೆ ಮಳೆಯ ಎಫೆಕ್ಟ್ ತಟ್ಟಿದೆ. ಡಾಗ್ ಶೋಗೆ ಬಂದಿದ್ದ ಜನರಿಗೆ ನಿರಾಸೆಯಾಗಿದೆ. ಗ್ರೌಂಡ್ ಅಲ್ಲಿ ಕೆಸರು, ಜಾರುವ ಭಯದಲ್ಲಿ ಜನ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇವತ್ತೂ ಕೂಡ ಮಳೆ ಆದರೆ JK ground ಅಲ್ಲಿ ನೀರು ತುಂಬುವ ಆತಂಕ. ಹೀಗಾಗಿ ಮಳೆಯ ಎಫೆಕ್ಟ್ ಈ ರೀತಿ ಕಾಡ್ತಾ ಇದೆ.
ನಮ್ಮ ಡಾಗ್ಸ್ಗಳನ್ನು ತುಂಬ ಪ್ಯಾಂಪರ್ ಮಾಡಿಟ್ಕೊಂಡು ಮನೇಲಿ ಅಷ್ಟೇ ಹೈಫೈಯಾಗಿ ನೋಡ್ಕೊಂಡಿರ್ತೀವಿ. ಎಲ್ಲೋ ದಸರಾದಲ್ಲಿ ಡಾಗ್ ಶೋ ಬರುತ್ತೆ, ಪ್ರದರ್ಶನ ಮಾಡೋಣ, ನಮ್ಮ ಡಾಗ್ಸ್ಗಳನ್ನು ಜನಕ್ಕೆ ತೋರ್ಸೋಣ ಅನ್ನೋ ರೀತಿಯಲ್ಲಿ ಸಾಕಿರ್ತೀವಿ. ಸೊ ಇಲ್ಲಿ ಬಂದರೆ ಫುಲ್ ಕೆಸರು ಗದ್ದೆ ಆಗ್ಬಿಟ್ಟಿದೆ. ಒಂದು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಉಪಸಮಿತಿಗಳಿಗೆ ಅಂತಂದರೆ ಏನರ್ಥ ಅಂತ ನಾವು ಹೇಳಬೇಕಾಗುತ್ತೆ ಸರ್. ಯಾಕಂದರೆ ಸಖತ್ತು ನಾವು ಎಂಟ್ರೆನ್ಸ್ ಆದ ತಕ್ಷಣ ಪಾರ್ಕಿಂಗ್ ಸಹ ವ್ಯವಸ್ಥೆ ಕರೆಕ್ಟಾಗಿಲ್ಲ. ವೆಹಿಕಲ್ಸ್ಗಳನ್ನ ಒಂದು ಗ್ರೌಂಡ್ ಚೆನ್ನಾಗಿದೆ, ಬಟ್ ಪಾರ್ಕಿಂಗ್ ಕೂಡ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಪೊಲೀಸ್ಗಳು ಸಹ.